ಏನು ನೀವು ಪ್ರತಿದಿನ ಆಸಿಡಿಟಿ ಗ್ಯಾಸ್ ಮಲಬದ್ಧತೆ ಆಯಾಸದಿಂದ ತೊಂದರೆಗೊಳಗಾಗಿದ್ದೀರಾ ನಿಮ್ಗೆ ಗೊತ್ತಿದೆಯಾ ಹೆಚ್ಚು ರೋಗಗಳು ಹೊಟ್ಟೆಯಿಂದಲೇ ಆರಂಭಗೊಳ್ಳುತ್ತದೆ ಇದೇ ಸಮಸ್ಯೆಗಳ ಮೊದಲ ರಕ್ಷಕ ಪ್ರತಿದಿನ ಶುದ್ಧಿ ಪ್ರತಿ ರವಿವಾರ ಎಸ್ ಎಸ್ಕೆ ಗಟ್ ರಕ್ಷ ಗೊತ್ತಿದೆಯಾ ಇದರಲ್ಲಿ ಲಭ್ಯವಿರುವ ಔಷಧಿಗಳ ಇತಿಹಾಸ ಸಮಯದ ಜ್ಞಾನದಲ್ಲಿ ಬರೆದಿದ್ದಾರೆ ರೋಗದ ಆರಂಭ ಒಳಗಿರುತ್ತದೆ ಮತ್ತೆ ಸಮಾಧಾನ ಸಹ ಮತ್ತೆ ಎಲ್ಲಕ್ಕೂ ಮೊದಲ ರೋಗ ಆಗಿತ್ತು ವಿಷ ಮಹಾದೇವರು ವಿಷ ಕುಡಿದರು ಮತ್ತೆ ಪ್ರಪಂಚವನ್ನು ಉಳಿಸಿದರು ಆದರೆ ಅವರ ಗಂಟಲು ಉರಿಯಿಂದ ತುಂಬಿತ್ತು ಆಗ ಭೂಮಿಯಿಂದ ಹೊರಬಂತು ಒಂದು ಬೇರು ಭೂಮಿಯಾಂಬ್ಲ ತಂಪು ಮತ್ತು ಕಹಿ ಆದರೆ ಅಮೃತದ ರೀತಿ ಮೊದಲ ಘಟ್ನ ಕವಚ ಆಗಿತ್ತು ಶಿವನ ಆಶೀರ್ವಾದ ಸ್ವರ್ಗದಲ್ಲಿ ದೇವತೆಗಳು ಯಜ್ಞವನ್ನ ಗೆದ್ದರು ಆದರೆ ಗೆಲುವಿನ ನಂತರ ಬಂತು ಆಯಾಸ ಊತ ಮತ್ತೆ ಹೊಟ್ಟೆಯ ರೋಗ ಇಂದ್ರದೇವರು ಕೊಟ್ಟರು ವರದಾನ ಇಂದ್ರಿಯ ಸೀಡ್ ಆಫ್ ಇಂದ್ರ ಇದು ಆಂತರಿಕ ರೋಗಗಳನ್ನ ಹೋಗಲಾಡಿಸಿ ಶುದ್ಧಿ ತರುತ್ತದೆ ಅಂತ್ಯದಲ್ಲಿ ಯಾವಾಗ ಅರ್ಜುನ ವನವಾಸಕ್ಕೆ ಹೋಗ್ತಿದ್ರೋ ಋಷಿ ಧೌಮ್ಯರು ನೀಡಿದರೋ ಹರಿತಕಿಯ ಲೇಪನ ಮತ್ತೆ ಹೇಳಿದರೋ ಯಾವುದು ನೋವನ್ನು ಜೀರ್ಣಿಸುತ್ತದೆಯೋ ಅದೇ ಹಣೆಬರವನ್ನು ಸಹ ಜೀರ್ಣಿಸುತ್ತದೆ ಹರಿತಕಿ ಇದು ಶರೀರವನ್ನ ಒಳಗಿನಿಂದ ಸ್ವಚ್ಛಗೊಳಿಸುತ್ತದೆ ಮತ್ತೆ ಮನಸ್ಸನ್ನ ಬಲಯುತಗೊಳಿಸುತ್ತದೆ ಈ ದಿನ ವಿಷ ಇಲ್ಲ ಆದರೆ ಪ್ರತಿದಿನ ಸ್ಟ್ರೆಸ್ ಪೊಲ್ಯೂಷನ್ ಕೆಮಿಕಲ್ಸ್ ಅನ್ನ ಕುಡಿತಿದ್ದೇವೆ ಮತ್ತೆ ಹೊಟ್ಟೆಯು ಪ್ರತಿದಿನ ಒಂದು ಅದೃಶ್ಯವಾದ ಹೋರಾಟ ಮಾಡ್ತಿದೆ ಜನರು ತಿಳ್ಕೊಂಡಿದ್ದಾರೆ ಒಟ್ಟೆಯ ಸಮಸ್ಯೆ ಕೇವಲ ಗ್ಯಾಸ್ ಆಸಿಡಿಟಿ ಮತ್ತು ಮಲಬದ್ಧತೆಗೆ ಮಾತ್ರ ಇದೆ ಆದರೆ ನಿಜ ಇದಾಗಿಲ್ಲ ಹೆಚ್ಚಾಗಿ ರೋಗಗಳು ಕರುಳಿನಿಂದ ಶುರುವಾಗುತ್ತೆ ನಿಮ್ಮ ಕರುಳುಗಳು ಬಲಹೀನವಾದಾಗ ಇಮ್ಯುನಿಟಿ ಕಡಿಮೆಯಾಗುತ್ತೆ ಮತ್ತೆ ಅಲ್ಲಿಂದ ಆರಂಭವಾಗುತ್ತೆ ಡಯಾಬಿಟಿಸ್ ಸ್ಕಿನ್ ಪ್ರಾಬ್ಲಮ್ಸ್ ಆಯಾಸ ಮೆಂಟಲ್ ಸ್ಟ್ರೆಸ್ ಮತ್ತೆ ಕ್ರೋನಿಕ್ ಕಾಯಿಲೆ ಎಸ್ ಕೆ ಘಟ್ ರಕ್ಷ ಯಾವುದೇ ಔಷಧಿಯಲ್ಲ ಇದೊಂದು ಆಯುರ್ವೇದಿಕ್ ಕವಚವಿದೆ ಇದು ರೋಗ ಬರುವುದಕ್ಕೂ ಮುಂಚೆಯೇ ಅದರ ಬಾಗಿಲನ್ನು ಮುಚ್ಚುತ್ತದೆ ಪ್ರಿವೆನ್ಶನ್ ಮಾಡುತ್ತದೆ ಒಂದು ಘಟ್ ರೇ ಝೋನ್ ನಿಮ್ಮ ದಿನದ ಒಂದು ಭಾಗವಹಿಸುತ್ತಾರೆ ಪ್ರತಿ ರವಿವಾರ ಪ್ರತಿ ಮನೆಯಲ್ಲಿ ಭೂಮಿ ಆಮ್ಲ ಇಂದ್ರಿಯಾನ್ ಪಾಥ ಮತ್ತೆ ಹರಿತಕಿ ಈ ನಾಲ್ಕರ ಶಕ್ತಿಯಿಂದ ಮಾಡಿದೆ ಎಸ್ ಕೆ ಗಟ್ ರಕ್ಷಾ ಒಂದು ಚಮಚ ಪೌಡರ್ ಪ್ರತಿ ಮುಂಜಾನೆಗಾಗಿ ನಾಲ್ಕು ಸಂಡೆ ಲಿಕ್ವಿಡ್ ಶಾಟ್ ಪ್ರತಿ ರವಿವಾರ ಘಟ್ ಬೂಸ್ಟರ್ ಇದಾಗಿದೆ ಆಯುರ್ವೇದದ ಗಟ್ ಬೂಸ್ಟರ್ ಬಾಲ್ಯದಲ್ಲಿ ಅಮ್ಮನ ಕಷಾಯದಲ್ಲಿ ಸಹ ಒಂದು ಗಟ್ ಬೂಸ್ಟರ್ ಹುದುಗಿಕೊಂಡಿತ್ತು ಈ ದಿನ ಅದೇ ಪರಂಪರೆಯನ್ನ ತಂದಿದೆ ಒಂದು ಹೊಸ ರೂಪದಲ್ಲಿ ಎಸ್ಕೆ ಗಟ್ ರಕ್ಷ ಪ್ರತಿ ರವಿವಾರ ವಿಷದಿಂದ ವಿಶುದ್ಧಿ ಸ್ಟ್ರೆಸ್ನಿಂದ ಶುದ್ಧಿ ಎಸ್ಕೆ ಗಟ್ ರಕ್ಷಾ ದೇವತೆಗಳ ಪರಂಪರೆ ನಿಮ್ಮ ಗಟ್ಗಾಗಿ.